ಮನೆ ಫುಡ್ಡಲ್ಲಿ ಇಷ್ಟ ಅಂದರೆ ಅದು ಪತ್ತೀರ್. ಕೇರಳದಲ್ಲಿ ಫೇಮಸ್ ಆಗಿರೋ ಪತ್ತೀರ್ ಅಂದರೆ ಅದು ಅಕ್ಕಿ ರೊಟ್ಟಿ. ಸಿಂಪಲ್ ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳಿಕೊಡ್ತಾ ಇದ್ದೀನಿ. ಈ ಬ್ರ್ಯಾಂಡ್ ಅವರ ಪತ್ತೀರ್ ಪೌಡರ್ ತಗೊಂಡಿದ್ದೀನಿ. 1/4 ಕೆಜಿ ಪತ್ತೀರ್ ಪೌಡರ್ ಹಾಕಿ ಕೊಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟ್ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕೊಕೊನಟ್ ಆಯಿಲ್ ಆ್ಯಡ್ ಮಾಡಿ ಮಿಶ್ರಣ ಮಾಡಿ ಕೊಡೋಣ. ಕೊಕೊನಟ್ ಆಯಿಲ್ ಆ್ಯಡ್ ಮಾಡಿ ಕೊಟ್ಟಾಗ ಸ್ವಲ್ಪ ಸಾಫ್ಟ್ ಆ್ಯಂಡ್ ಸ್ಮೂತ್ ಟೇಸ್ಟ್ ಬರುತ್ತೆ. ಬೇಕಾದ್ರೆ ಸ್ಕಿಪ್ ಮಾಡಬಹುದು. ಇನ್ನು ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನ ಆ್ಯಡ್ ಮಾಡಿಕೊಂಡು ಮಿಶ್ರಣ ಮಾಡಿ ಕೊಡ್ತಾ ಇದ್ದೀವಿ. ನಾವು ಚಪಾತಿಗೆ ಹೇಗೆ ಡೂ ಮಾಡ್ತೀವಿ ನೋಡಿ, ಅದೇ ರೀತಿ ಇದನ್ನು ಕೂಡ ಮಾಡಿಕೊಡುವಂಥದ್ದು. ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇದೇ ರೀತಿ ಡೂ ಮಾಡಿ ಕೊಡೋಣ. ಬಿಸಿ ನೀರು ಹಾಕಿದ್ರೆ ತುಂಬಾನೇ ಸಾಫ್ಟ್ ಬರುತ್ತೆ ಪತ್ತೀರ್. ಪತ್ತೀರ್ ಸ್ಮೂತ್ ಆಗಕ್ಕೆ ಒಂದು 5 ನಿಮಿಷ ಈ ರೀತಿ ಮಾಡಿಕೊಡ್ತಾ ಇದ್ದೀವಿ. ನನ್ಗಂತೂ ಪತ್ತಿರ್ ಮಾಡೋಕೆ ಇಷ್ಟರವರೆಗೆ ಬರಲ್ಲ ಡಿಯರ್ಸ್. ನನ್ನ ಅಮ್ಮನೇ ಸಾಫ್ಟ್ ಅಂಡ್ ಸ್ಮೂತ್ ಆಗಿರುವಂತಹ ಪತ್ತಿರ್ ಮಾಡ್ತಾರೆ. ಎಸ್, ಇವಾಗ ನಮ್ಮ ಪತ್ತಿರ್ ಮಾವಂತೂ ರೆಡಿ ಆಯ್ತು. ಇದನ್ನ ರೆಸ್ಟ್ ಮಾಡೋಕ್ಕಿಡೋ ಅವಶ್ಯಕತೆ ಇಲ್ಲ. ಪತ್ತಿರ್ ಮಾಡೋ ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ಒಂದು ಮೇಕರ್ ಇದ್ದೇ ಇರುತ್ತೆ. ಕೆಲವರಂತೂ ನೈಸ್ ಪತ್ತಿರೆಲ್ಲ ಮಾಡ್ತಾರೆ. ಸೊ ಪತ್ತಿರ್ ಇದ್ರೆ ಸಾಕು ಡಿಯರ್ಸ್, ಒಂದು 20 ಪತ್ತಿರ್ ಕೂಡ ತಿನ್ಬಹುದು. ಅಷ್ಟು ಟೇಸ್ಟಿಯಾಗಿರುತ್ತೆ ಚಿಕನ್ ಕರಿಗೆಲ್ಲ. ನನ್ನಮ್ಮ ಆ ಕಡೆ ಈ ಕಡೆ ಕವರ್ ಇಡ್ತಾ ಇದ್ದಾರೆ. ಸ್ವಲ್ಪ ಕವರ್ನ ಮೇಲೆ ಸ್ವಲ್ಪ ಆಯಿಲ್ ಕೂಡ ಸ್ಪ್ರೆಡ್ ಮಾಡಿ ಕೊಡ್ತಾ ಇದ್ದಾರೆ. ಆನಂತರ ಅಕ್ಕಿ ಹಿಟ್ಟನ್ನು ಒಂದು ಸಣ್ಣ ಸಣ್ಣ ಬೌಲ್ ಆಗಿ ಮಾಡಿಕೊಂಡು ಇದರಲ್ಲಿ ಮಿಡಲ್ ಪೋರ್ಷನ್ ಅಲ್ಲಿ ಇಟ್ಟು ಈ ರೀತಿ ಪ್ರೆಸ್ ಮಾಡಿ ಕೊಡ್ತಾರೆ. ಜಸ್ಟ್ ಒಂದು ಸೆಕೆಂಡ್ ಅಲ್ಲಿ ನಮ್ಮ ಪತ್ತಿರಂತೂ ರೌಂಡ್ ಶೇಪ್ ಅಲ್ಲಿ ಸಿಗುತ್ತೆ. ಪತ್ತಿರ್ ಮಾಡೋಕೆ ಹಾರ್ಡ್ ವರ್ಕ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಒಂದು ಸೈಡ್ ಅಲ್ಲಿ ನಾನಿಲ್ಲಿ ಪ್ಯಾನ್ ಬಿಸಿಯಾಗೋಕೆ ಇಟ್ಟಿದ್ದೆ. ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಟು ಒಂದು 10 ಸೆಕೆಂಡ್ ಇದನ್ನ ಬಿಸಿ ಮಾಡಿ ಅನಂತರ ಇದನ್ನ ಇನ್ನೊಂದು ಸೈಡ್ ಅಲ್ಲಿ ಮಗುಚಿಕೊಡಿ. ಅದು ಕೂಡ ಒಂದು 10 ಸೆಕೆಂಡ್ ರೋಸ್ಟ್ ಆದ ನಂತರ ಇನ್ನೊಂದು ಸೈಡ್ ಹಾಕಿ ಕೊಡಿ. ಆ ನಂತರ ಒಂದು ಕಾಟನ್ ಕ್ಲೋತ್ ಇಟ್ಕೊಂಡು ಈ ರೀತಿ ಸೈಡಲ್ಲಿ ಪ್ರೆಸ್ ಮಾಡಿ ಕೊಟ್ಟಾಗ ಇದು ಬಬಲ್ಸ್ ಬರುತ್ತೆ. ಸೊ ನಮ್ಮ ಪತ್ತಿರಂತೂ ರೆಡಿ ಆಯಿತು. ಎಸ್, ಇವಾಗ ನೋಡಿ, ಸಾಫ್ಟ್ ಆಗಿರುವಂತಹ ಅಕ್ಕಿ ರೊಟ್ಟಿ ಅಂತೂ ರೆಡಿ ಆಗಿದೆ. ಒಂದ್ಸಲ ಪತ್ತಿರ್ ತಿಂದ್ರೆ ಮತ್ತೆ ಮತ್ತೆ ಪತ್ತಿರೇ ಮಾಡಿಕೊಡಿ ಅಂತ ಮನೇಲಿ ಜಗಳ ಮಾಡ್ತೀವಿ. ಮಕ್ಕಳಿಗಂತೂ ಮನೆಯಲ್ಲಿ ಚಿಕನ್ ಕರಿ ಮಾಡಿದ್ರೆ ಸಾಕು, ಪತ್ತಿರ್ ಮಾಡಿಕೊಡಿ ಅಮ್ಮ, ಪತ್ತಿರ್ ಮಾಡಿಕೊಡಿ ಅಂತ ಜಗಳ ಮಾಡ್ತಾರೆ. ಇವತ್ತು ನನ್ನೊಂದು ಸಿಂಪಲ್ ರೆಸಿಪ್ಸ್ ಆಗಿದೆ. ಪತ್ತಿರ್ ಸ್ಮೂತ್ ಅಂಡ್ ಸಾಫ್ಟ್ ಆಗಿ ಬರಬೇಕು ಅಂದ್ರೆ ರೈಸ್ ಪೌಡರ್ ಕೂಡ ಚೆನ್ನಾಗಿರ್ಬೇಕು. ನಾನು ಯೂಸ್ ಮಾಡಿರೋದು NB brand ಅವರ ಪತ್ತಿರ್ ಪೌಡರ್. ಪತ್ತಿರ್ ಪೌಡರ್ ಮಾತ್ರ ಅಲ್ಲ, ರೈಸ್ ಫ್ಲೋರ್ ಇದೆ. NB brand ಅವರ ರೈಸ್ ಫ್ಲೋರ್, ರಾಗಿ ಪೌಡರ್, ಮೈದಾ ಹಿಟ್ಟು, ಕಂಡುವ ಸ್ಪೆಷಲ್, my favourite ಕಂಡುವ ಸೋಸ್ ಅಂತ. ಅಂಡ್ ವೈಟ್ ವಿನಾಗರ್ ಇದೆ. ಅದರ ಜೊತೆಗೆ ಅಸೆಟಿಕ್ ಆಸಿಡ್ ಸ್ಟ್ರಾಂಗ್ ಆಗಿರುವಂತ ವಿನಾಗರ್ ಕೂಡ ಅವೈಲೇಬಲ್. ಬಿ ಬ್ರ್ಯಾಂಡ್ ಫ್ಲೋರ್ ಮಿಲ್ ಇರೋದು ಆಪೋಸಿಟ್ ಸಹ್ಯಾದ್ರಿ ಕಾಲೇಜ್, ಅಡ್ಯಾರ್, ಮ್ಯಾಂಗ್ಳೂರ್ನಲ್ಲಿ.